ಮಂತ್ರಾಲಯ ಈ ಹೆಸರನ್ನು ಕೇಳಿದ ಕೂಡಲೇ ಭಕ್ತರಲ್ಲಿ ಅದೇನೋ ಒಂದು ವಿಧವಾದ ಭಕ್ತ್ಯುದ್ರೇಕದ ಆನಂದ. ಇಂತಹ ಮಂತ್ರಾಲಯದಲ್ಲಿ ಇನ್ನೊಂದು ಸ್ಥಳ ಇದೆ, ಅದರ ಹೆಸರು ಹುಬ್ಬಳ್ಳಿ ಧರ್ಮಶಾಲೆ. ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಮಂತ್ರಾಲಯದ ಮಠದಿಂದ ನಡೆತ ದೂರ, ಅಂದರೆ ವಾಕಬಲ್ ಡಿಸ್ಟೆನ್ಸ್ನಲ್ಲಿ ಸಿಗ್ತದೆ ಈ ಶಾಲೆ. ಅಂದ ಹಾಗೆ ಇದೊಂದು ಪ್ರವಾಸಿಗರ ವಾಸ್ತವ್ಯ ಗೃಹ. ಅತಿ ಕಡಿಮೆ ವೆಚ್ಚದಲ್ಲಿ ಆಶ್ರಯವನ್ನು ಆಯೋಜಿಸಿದ್ದಾರೆ ಹುಬ್ಬಳ್ಳಿ ಧರ್ಮಶಾಲಾ ಸಂಸ್ಥೆ. ಇಲ್ಲಿ ನಮಗೆ ಕೇವಲ ಒಂದೇ ದಿನದಲ್ಲಿ ನಮ್ಮ ಪೂರ್ವಜರ ಜೀವನ ಶೈಲಿಯನ್ನು ಆನಂದಿಸುವ ಅವಕಾಶ ಮಾಡಿಕೊಡ್ತಾರೆ. 1 ಮತ್ತು 2 ಅಂತಸ್ತಿನ ಇಲ್ಲಿನ ಕಟ್ಟಡದ ಮೇಲ್ಭಾಗದ ಛಾವಣಿ ಏನಿದೆ, ಆ ಛಾವಣಿ ಹೆಂಚಿನದ್ದು. ಸುತ್ತಲೂ ಇರುವಂತಹ ಕಿಟಕಿಗಳಿಂದ ಗಾಳಿ ಮತ್ತು ಬೆಳಕು ಸರಾಗವಾಗಿ ನಮ್ಮ ಮನಸ್ಸಂತೋಷಗೊಳಿಸ್ತದೆ. ಹುಬ್ಬಳ್ಳಿ ಧರ್ಮಶಾಲೆಯಲ್ಲಿ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಪುರಾತನ ಪದ್ಧತಿಯನ್ನು ಪರೋಕ್ಷವಾಗಿ ಅರ್ಥ ಮಾಡಿಸುವ ಇಲ್ಲಿನ ವಾತಾವರಣವೇ ಅದ್ಭುತ ಅಂತ ಹೇಳ್ಬೋದು. ಇಂದಿನ ಆಧುನಿಕ ಜೀವನದಲ್ಲಿ ಇಂತಹ ಅನುಭವವನ್ನು ಜೀವಿಸಲು ಇಚ್ಛಿಸುವವರು ಕಮ್ಮಿ ಜನ. ಅಂತಹ ನವಯುಗದ ಜನತೆಗೂ ಸಹ ಇಲ್ಲಿನ ಪರಿಸರ ತುಂಬಾನೇ ಕುತೂಹಲ ಹುಟ್ಟಿಸುತ್ತೆ. ಎಷ್ಟೇ ಹಣವನ್ನು ಕೊಟ್ಟರೂ ಕೂಡ ಇಂತಹ ಅನುಭವ ಸಿಗೋದು ತುಂಬಾನೇ ಕಷ್ಟ.
ಸರ್ ನೋಡಿ, ಇಲ್ಲಿ ನಮ್ಗೆ ಸ್ನಾನ ಮಾಡ್ಲಿಕ್ಕೆ ಒಳ್ಳೆ ಕಟ್ಟಿಗೆ ಹಾಕಿ ಎಲ್ಲ ಬಿಸಿನೀರೆಲ್ಲ ಕೊಡ್ತಿದ್ದಾರೆ.
ಹ್ಞೂ.
ಎಲ್ಲ ಏನೋ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ.
ನಮ್ಮ ಹಳ್ಳಿ ವಾತಾವರಣ ಥರ.
ಒಳ್ಳೆ ವಾತಾವರಣ ನೋಡಿ, ಎಲ್ಲ ದೇಶೀಯ ಪದ್ಧತಿ ಎಲ್ಲ ಈ ತರ ಎಲ್ಲ ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರು ಎಲ್ಲ ಬಿಲ್ಡಿಂಗು, ಈ ತರ ಹಂಚಿನ ಮನೆ, ಏನೋ ಒಂಥರ ಅಜ್ಜ ಅಜ್ಜಿ ಮನೆಗೆ ಬಂದಂಗೆ ಅನಿಸ್ತಾ ಇದೆ.
ಹ್ಞೂ. ಹ್ಞೂ.
ಇಲ್ಲಿ ಜೋಶಿ ಅಂತಿದ್ದಾರೆ, ಇಲ್ಲಿ ಇದೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ.
ಗೋವಿಂದರಾವ್ ಶೆಚಡಿ ಅಂತ ಅವರು ಫೌಂಡರ್ ಮೆಂಬರ್. ಇದಕ್ಕೆ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡಿ ಸುಮಾರು 65-70 ವರ್ಷದ ಹಿಂದೆ ಒಂದು ಉತ್ತರ karnataka ದ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಒಂದೊಂದು ರೂಪಾಯಿ ಫಂಡ್ ಕಲೆಕ್ಟ್ ಮಾಡಿ ಒಂದು ಚಿಕ್ಕದು ಒಂದು ರೂಮ್ನಿಂದ ಶುರು ಮಾಡಿ ಇವತ್ತು ಈ ರೀತಿ ಡೆವಲಪ್ ಮಾಡಿದ್ದಾರೆ.
ಹಾಂ ಹಾಂ.
ಈಗಿರೋರು ಅವ್ರ ತೊಡೆ ಮೇಲೆ ಏನು ಕೂತ್ಕೊಂಡಿದೆ ಅಲ್ವ, ಅದು ಅವ್ರ ಮೊಮ್ಮಗ, ಅವರು ಅಶೋಕ್, ಡಾಕ್ಟರ್ ಅಶೋಕ್ ಶೆಚಡಿ ಅಂತ ಅವರು, ಅವ್ರ ಬ್ರದರು, ಇನ್ನೊಂದಿಷ್ಟು ಕೆಲವು ಟ್ರಸ್ಟಿಗಳು ಸೇರಿ ಹುಬ್ಬಳ್ಳಿ ಧರ್ಮಶಾಲಾ ಅಂತ ಅವಾಗಿನಿಂದ ಶುರು ಮಾಡಿದರು. ಹುಬ್ಬಳ್ಳಿ ಹೆಸರಿಟ್ಟಿರೋದಕ್ಕೆ ನಾರ್ತ್ karnataka, ಉತ್ತರ karnataka ಭಾಗದಕ್ಕೆ ಅನುಕೂಲ ಆಗಲಿ ಅಂತ.
ನಾರ್ತ್ karnataka ಅನುಕೂಲ ಆಗಲ್ಲ.
ಆಮೇಲೆ ಅತ್ಯಂತ ಏನಂತಾರೆ ಅದಕ್ಕೆ, ಮೇಂಟೈನ್ ಮಾಡೋದಕ್ಕೆ ಏನು ಬೇಕು, ಒಂದು ಛತ್ರ ಮೇಂಟೈನ್ ಮಾಡೋದಕ್ಕೆ ಏನು ಬೇಕು ಅಷ್ಟು ಮಾತ್ರ ಭಕ್ತಾದಿಗಳಿಂದ ಕಲೆಕ್ಟ್ ಮಾಡ್ತಾರೆ. ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳಿ ಇದು ಏನಂತಾರೆ ಎಂಡೋಮೆಂಟ್ ಇದೆ ಆಂಧ್ರ ಪ್ರದೇಶ್ ಗೌರ್ಮೆಂಟ್ನಿಂದ. ಸೊ ಅವರು ಇವರೆಲ್ಲ ಟ್ರಸ್ಟಿಗಳು ಸೇರಿ ಇದನ್ನು ಮಾಡ್ತಾರೆ. ಈಗ ನಾನು ಇಲ್ಲಿ ಬಂದು ಜಾಸ್ತಿ ದಿವಸ ಆಗಿಲ್ಲ, ಬರೀ ಕೇವಲ 4 ತಿಂಗಳು ಮಾತ್ರ ಆಗಿದೆ. ಸೊ ರಾಯರ ಅನುಗ್ರಹದಿಂದ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ಕೈಲಿಂದ ಏನು ಸಹಾಯ ಆಗುತ್ತೋ, ಎಸ್ಪೆಷಲಿ ಇದು ಡಿವೋಟೀಸ್ ಅಂದರೆ ಭಕ್ತಾದಿಗಳಿಗೆ ಮಾತ್ರ. ಅವ್ರು ಸೇವೆ ಮಾಡೋದಕ್ಕೆ ಬಂದರೆ ಅವರು ಎಷ್ಟು ಕಾಸು ಏನು ಅಂತೂ ಕೂಡ ಕೇಳಲ್ಲ. ಇಲ್ಲ ಅಂತಂದರೂ ಕೂಡ ಅವರಿಗೆ ಒಂದು ಸಣ್ಣದೊಂದು ರೂಮ್ ಆದರೂ ಸಹಿತ ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ. ಆಮೇಲೆ ನಮ್ಮದೊಂದು ಕಲ್ಯಾಣ ಮಂಟಪ ಇದೆ, ಅದು ಕೂಡ ಬಡವರಿಗೆ ಅಥವಾ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಕೇವಲ 2000 ರೂಪಾಯಿ ಬಾಡಿಗೆ. 100ರಿಂದ 125 ಜನ ಅದರೊಳಗೆ ಭಾಗವಹಿಸಿ ಇದನ್ನು ಮಾಡ್ಬೋದು. ಮತ್ತು ಹಳೆಯ ಸಾಂಪ್ರದಾಯಿಕವಾಗಿಯೇ ಇದೆ ಬೇಕು ಅಂತ ಎಲ್ಲರೂ ಇಲ್ಲಿ ಈಗಿನ ಕಾಲದ ಜನ ಬರ್ತಾರೆ, ನಮಗೆ ಅಟ್ಯಾಚ್ಡ್ ಬಾತ್ರೂಮ್ ಬೇಕು, ಸಂಡಾಸು ಅದು ಇದು ಎಲ್ಲ ಬೇಕು, ಬೆಡ್ ಇಲ್ವಾ ಅದು ಇದು ಅಂತ. ಆ ಅನುಕೂಲತೆ ಬೇಕು ಅಂತಂದರೆ ಇಲ್ಲಿಗೆ ಬರೋ ಅವಶ್ಯಕತೆ ಏನಿದೆ? ಇದು ನನ್ನ ಪ್ರಶ್ನೆ, ವೈಯಕ್ತಿಕ. ನೀವು ಎಲ್ಲ ಅಲ್ಲೇ ಎಂಜಾಯ್ ಮಾಡ್ತೀವಿ, ಇಲ್ಲೇ ಬಾತ್ರೂಮ್ ಇರುತ್ತೆ, ಇಲ್ಲೇ ಇದು ಇರುತ್ತೆ, ಟಾಯ್ಲೆಟ್ ಇರುತ್ತೆ, ಇಲ್ಲಿ ದೇವರು ಇರ್ತಾನೆ, ಅಲ್ಲಿ ನಿಮ್ಮ ಬೆಡ್ರೂಮ್ ಇರುತ್ತೆ. ಸೊ ಅದನ್ನಿದು ಸಾಂಪ್ರದಾಯಿಕವಾಗಿ ಇರಲಿ ಅಂತ ದೃಷ್ಟಿಯಿಂದ ಹೊರಗಡೆ ಮಾಡಿದ್ದಾರೆ.
ಇದು ಕೂಡ ಹಳೆಯದು, ಇದು ಏನಂತಾರಲ್ಲ ವಸತಿ, ಇದು 200 ರೂಪಾಯಿ ಬಾಡಿಗೆ.
ಹಾಂ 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 ಹಾಂ
ಇದರಲ್ಲಿ 5ರಿಂದ 6 ಜನ ಇರಬಹುದು.
ಹಾಂ
ಸಾಂಪ್ರದಾಯಿಕವಾಗಿ ಬಂದವರು ಮಡಿ ಮೈಲಿಗೆ ಅಂತ ಮಾಡುವವರು ಅದನ್ನು ಬಂದು ವಾಸವಾಗಿ ತಮ್ಮ ಸೇವೆಯನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಚಾಪೆ ನೆಲ.
ನಮ್ಮ ಧರ್ಮಸ್ಥಳ ಹುಬ್ಬಳ್ಳಿ ಛತ್ರ ಧರ್ಮಸ್ಥಳಕ್ಕೆ ಬಂದು ನಾವು ಪ್ರತಿ ವರ್ಷ 13 ವರ್ಷ ಆಯ್ತು ಇಲ್ಲಿ ಬಂದು ಇಲ್ಲೇ ಒಂದು ನಮ್ಗೆ ಎಲ್ಲ ಹುಬ್ಬಳ್ಳಿ ಛತ್ರದ ಎಲ್ಲ ಶಾಖಾಧಿಕಾರಿಗಳು, ಮ್ಯಾನೇಜರ್ಗಳು ಇಲ್ಲಿ ನಮ್ಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೋ.
ಹ್ಞೂ
ಅದು ನಮಗೆ ಎಷ್ಟೋ ಕನಿಷ್ಠ ದರದಲ್ಲಿ ಪಾದಯಾತ್ರಿಗಳ ಒಂದು ದರ್ಶನಕ್ಕೆ ಅನುಕೂಲ ಸಲುವಾಗಿ ಕನಿಷ್ಠ ದರದಲ್ಲಿ ನಮ್ಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅವರಿಗೆ ನಮ್ಮ ಪಾದಯಾತ್ರೆ ಕಮಿಟಿಯ ಪರವಾಗಿ ಹಾಗೂ ಎಲ್ಲ ಸಮಸ್ತ ಭಕ್ತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ.
ನಮಸ್ಕಾರ, ನಾವು ಹಾವೇರಿ ಜಿಲ್ಲೆ ಅಕ್ಕಿಆಲೂರಿಂದ ಬಂದಿದ್ದೇವೆ.
ಹಾಂ.
ನಾವು ಪ್ರತಿ ವರ್ಷ ಮುದ್ದೇಬಿಹಾಳದಿಂದ ರಾಯರ ಮಂತ್ರಾಲಯಕ್ಕೆ ಪಾದಯಾತ್ರೆ ಬರ್ತಾ ಇದ್ದೇವೆ. ಇವಾಗ ನಮ್ಮದು 10 ವರ್ಷದಿಂದ ಪಾದಯಾತ್ರೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಪಾದಯಾತ್ರೆ ಮುಗಿಸಿ ನಾವು ಅಲ್ಲಿ ಬರುವಂಥ ಇದರಲ್ಲಿ ಕಷ್ಟ ಇದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಮೇಲೆ ನಮ್ಮದು ವ್ಯವಸ್ಥೆಗೆ ಸರಿಯಾದ ಒಂದು ವಸತಿ, ಇದಕ್ಕೆ ಸರಿಯಾದ ವ್ಯವಸ್ಥೆ ಸಿಗ್ತಿರ್ಲಿಲ್ಲ. ನಮಗೇನಾಯಿತು, ಇಲ್ಲಿ ಹುಬ್ಬಳ್ಳಿ ಮಂತ್ರಾಲಯ ಇದೆ ಅಂತೇಳಿ ಒಬ್ಬರು ಹೇಳಿದರು, ಧರ್ಮಶಾಲಾ ಅಂತೇಳಿ. ಇಲ್ಲಿಗೆ ಬಂದು ನಾವು ನೋಡಿದ್ವಿ. ಧರ್ಮಶಾಲಾ ಅಂದರೆ ಅದು ಹೆಸರಿಗೆ ತಕ್ಕ ಹಾಗೆ ಧರ್ಮಶಾಲೆನೇ ಇದೆ. ಇಲ್ಲಿ ಪಾದಯಾತ್ರಿಗಳಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಅಗದಿ ಅನುಕೂಲವಾದಂಥ ವ್ಯವಸ್ಥೆ ಇದೆ. ಮತ್ತು ಸಾಂಪ್ರದಾಯಿಕ ರೀತಿಯಲ್ಲಿ ನೀರಿನ ವ್ಯವಸ್ಥೆ, ವಸತಿ ವ್ಯವಸ್ಥೆ ಮತ್ತು ಎಲ್ಲ ಇಲ್ಲಿ ಮನೆ ವಾತಾವರಣನೇ ಇದೆ.
ಬೆಳಿಗ್ಗೆ ಬಿಸಿನೀರು.
ನಮಗೆ ಯಾವುದೇ ರೀತಿಯಿಂದ ಹೊರಗಡೆ ಬಂದಿದ್ದೇವೆ ಅಂತ ಅನಿಸ್ಲೇ ಇಲ್ಲ.
ಹ್ಞೂ.
ಎಲ್ಲ ಇವ್ರಿಗೂ ಚೆನ್ನಾಗಿ ಇಲ್ಲಿ ಇದನ್ನ ಮಾಡ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ. ಮತ್ತು ಧರ್ಮಶಾಲಾ ಅನ್ನೋ ಇದ್ರಿಗೆ ಹೆಸರಿಗೆ ತಕ್ಕಾಗಿ ಏನಿದೆ ಅಂತಂದರೆ ಯಾವುದೇ ಮೋಜು ಮಸ್ತಿ ಮಾಡುವಂಥ ವ್ಯವಸ್ಥೆ ಇಲ್ಲ. ಮಡಿವಂತಿಕೆ ಇರೋಂಥವ್ರು ಇಲ್ಲಿ ಬಂದರೆ ಅವರಿಗೆಲ್ಲ ಪೂಜಾ ವ್ಯವಸ್ಥೆ ಮತ್ತು ವಸತಿ ಮಾಡಲಿಕ್ಕೆ ಚಾಪೆ, ದಿಂಬು ಎಲ್ಲ ಈ ಒಂದು ವ್ಯವಸ್ಥೆಯನ್ನು ನೀಟಾಗಿ ಇಲ್ಲಿ ಮಾಡಿಕೊಡ್ತಾರೆ. ಒಳ್ಳೆಯ ಒಂದು ಮನೆ ರೀತಿ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಿಂದ ಭಕ್ತರು ಬಂದರೂ ತಮ್ಮ ಮನೆಯಲ್ಲೇ ಇದ್ದಾರೆ ಅನ್ನೋ ಒಂದು ಅನುಭವ ಆಗುತ್ತೆ. ಹೀಗಾಗಿ ಇದು ಒಳ್ಳೆ ಹುಬ್ಬಳ್ಳಿ ಧರ್ಮಶಾಲಾ ಅನ್ನೋದು ಒಳ್ಳೆಯ ಒಂದು ಕ್ಷೇತ್ರ ಆಗಿದೆ. ನಾವು ರಾಯರ ಸನ್ನಿಧಿಯಲ್ಲಿ ಇದ್ದೇವೆ, ಆ ರೀತಿನೇ ಇಲ್ಲಿ ನಡ್ಕೊಳ್ತಿದ್ದಾರೆ ಎಲ್ಲರೂ. ಹಾಗಾಗಿ ಇದು ಧರ್ಮಶಾಲೆ ಒಳ್ಳೆಯ ಒಂದು ಚೆನ್ನಾಗಿದೆ. ಇದು ಎಲ್ಲ ಭಕ್ತರು ಇಲ್ಲಿ ತಮ್ಮ ವಸತಿಯನ್ನು ಚೆನ್ನಾಗಿ ರೀತಿಯಲ್ಲಿ ಮಾಡ್ತಾರೆ. ನಮಸ್ಕಾರ.
ಪ್ರಹ್ಲಾದನ ನಾಲ್ಕನೇ ಜನ್ಮವೆಂದೇ ನಂಬಿರುವ ಶ್ರೀ ಗುರು raghavendra ರ ಸ್ವಾಮಿಗಳು ನೆಲೆಸಿರುವ ಪುಣ್ಯ ತೀರ್ಥ ಸ್ಥಳ ಮಂತ್ರಾಲಯದಲ್ಲಿ ಇಂತಹ ಧಾರ್ಮಿಕ ಪದ್ಧತಿಯನ್ನು ಸವಿಯುವ ಆನಂದವೇ ಬೇರೆ. ಪುರಾತನ ಧರ್ಮಕ್ಷೇತ್ರಗಳಿಗೆ ಭೇಟಿ ನೀಡುವುದರ ಜೊತೆಗೆ ಹುಬ್ಬಳ್ಳಿ ಧರ್ಮಶಾಲೆಯಂತಹ ಧಾರ್ಮಿಕ ಅನುಭೂತಿಯನ್ನು ನೀಡುವ ಸ್ಥಳದಲ್ಲಿ ಕೆಲ ಕ್ಷಣ ಕಳೆದರಾದರೂ ಕೂಡ ಅದು ಪರಮಾತ್ಮನ ಸನ್ನಿಧಿಯಲ್ಲಿ ಜೀವಿಸುವಂತೆ ಭಾಸವಾಗುವುದಂತೂ ಖಂಡಿತವಾಗಿಯೂ ಸುಳ್ಳಲ್ಲ.